ನಮಸ್ಕಾರ ನನ್ನೆಲ್ಲ ಆತ್ಮೀಯ ಚಾಲಕ ಮತ್ತು ಮಾಲೀಕ ಬಂಧುಗಳಿಗೆ. ಆ, ಈ ವಿಡಿಯೋದಲ್ಲಿ ನಾನು ಸಾರಿಗೆ ಆಯುಕ್ತರನ್ನ ಕೆಲವೊಂದಿಷ್ಟು ಪ್ರಶ್ನೆಗಳನ್ನ ಕೇಳಬೇಕು ಮತ್ತು ಅವರ ಆ, ಕರ್ತವ್ಯದಲ್ಲಿ ನಡೀತಾರಂಥ ಒಂದಿಷ್ಟು ಲೋಪದೋಷಗಳನ್ನ ಕೂಡ ನಾನು ಈ ವಿಡಿಯೋದಲ್ಲಿ ತಮಗೆಲ್ರಿಗೂ ತಿಳಿಸ್ಬೇಕು ಅಂತ ವಿಡಿಯೋ ಮಾಡ್ತಾಯಿದ್ದೀನಿ. ನೋಡಿ, ತಮಗೆಲ್ಲ ಗೊತ್ತಿರೋ ಹಾಗೆ ನಿನ್ನೆ ರಾಮನಗರ ಆರ್ ಟಿ ಒ ಕಚೇರಿಯಲ್ಲಿ ನಡೆದಂತಹ ಒಂದು ಸನ್ನಿವೇಶ ಇದು.
ರಾಮನಗರದ ಆರ್ ಟಿ ಒ ಕಚೇರಿಯಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ. ವಿಎಲ್ಟಿಡಿ ಅಪ್ರೂವಲ್ ಮಾಡೋದಕ್ಕೆ ಲಂಚದ ಬೇಡಿಕೆ ಇಟ್ಟಿದ್ದಾರೆ ಅನ್ನುವಂತಹ ಆರೋಪ ಕೇಳಿಬಂದಿದೆ. ವಾಹನ ಚಾಲಕರ ಬಳಿ ಸಾವಿರ ರೂಪಾಯಿ ಕೊಡಿ ಅಂತ ಕೇಳಿದ್ರಂತೆ ಆರ್ ಟಿ ಒ. ಪ್ರಾದೇಶಿಕ ಸಾರಿಗೆ ಅಧಿಕಾರಿ ಹಣದ ಬೇಡಿಕೆ ಇಟ್ಟಂತಹ ವಿಡಿಯೋ ಒಂದು ವೈರಲ್ ಆಗಿದೆ. ಇದೇ ವಿಡಿಯೋ ವೈರಲ್ ಆಗಿರೋದು. ಆರ್ ಟಿ ಒ ಕೃಷ್ಣೇಗೌಡರ ವಿರುದ್ಧ ಈಗ ಕನ್ನಡ ಪರ ಹೋರಾಟಗಾರರು ಕಿಡಿಕಾರ್ತಾ ಇದ್ದಾರೆ.
ಎರಡು ಗಾಡಿ ನಾವು ಎಲ್ ಅವ್ರ ಸ್ಕೂಲಲ್ಲಿ ನಮಗೆ ಒನ್ ತೌಸಂಡ್ ಅಷ್ಟೇ ಸರ್ ಅಮೌಂಟ್ ಕೊಟ್ಟಿರೋದು ಅವರು.
ಹಣ ಅದು ಕಂಪ್ನಿಯವ್ರು ಬರಬೇಕು. ಫಿಟ್ಮೆಂಟ್ ಮಾಡಿದ್ರೆ ನಾನು ಒಂದ್ಸತಿ ನೋಡ್ತೀನಿ.
ಸರಿ ಸರ್, ಆಯ್ತು. ಇಲ್ಲ, ಕೊಟ್ಟಿದ್ದಾರೆ ಅವರು. ನಂದೀಶ್ ಅವ್ರು ಬಂದು ಸಾವಿರದ ನೂರು ಅಂತ ಅಂದ್ಬಿಟ್ಟು ಹೇಳಿದ್ರು.
ಇಲ್ಲ, ಕೊಡು, ನಾನು ಮಾಮೂಲಿನೇ ಸಾವಿರ ರೂಪಾಯಿ ಕೊಡು.
ಹ್ಞೂ ಸರಿ, ಆಯ್ತು.
ಐನೂರು ಐನೂರು ರೂಪಾಯಿ ಕೊಡು, ನಾನು ಮಾಮೂಲಿನೇ ಸಾವಿರ ರೂಪಾಯಿ ಕೊಡು.
ಹ್ಞೂ. ಹ್ಞೂ ಸರಿ, ಆಯ್ತು.
ಐನೂರು ಐನೂರು ರೂಪಾಯಿ ಕೊಡು, ನಾನು ಮಾಮೂಲಿನೇ ಸಾವಿರ ರೂಪಾಯಿ ಕೊಡು.
ಹ್ಞೂ. ಹ್ಞೂ ಸರಿ, ಆಯ್ತು.
ಐನೂರು ಐನೂರು.
ಇದು ಒಂದು ಈ ವಿ ಎಲ್ ಟಿ ಡಿ ಅಂದರೆ ಜಿ ಪಿ ಎಸ್ ಮತ್ತು ಪ್ಯಾನಿಕ್ ಬಟನ್ ಚಾಲಕರೇ, ಇದು ಒಂದಾಯಿತಾ. ಕಳೆದ ವರ್ಷ ಈ ಟೆಂಡರಲ್ಲಿ, ಈ ಹಿಂದೆ ನಡೆಸಿದ ಟೆಂಡರಲ್ಲಿ ನಡೆದ ಅಕ್ರಮಕ್ಕೆ ಸಂಬಂಧಪಟ್ಟಂತೆ ನಾನು ಸಾರಿಗೆ ಮಂತ್ರಿಗಳಿಗೆ ದೂರು ಕೊಟ್ಟಿದ್ದೆ. ಅದು ಕೂಡ ಮಾನ್ಯ ಸಾರಿಗೆ ಆಯುಕ್ತರಿಗೆ ವರ್ಗಾವಣೆಯಾಗಿದೆ. ಇಲ್ಲಿವರೆಗೂ ಆ ಟೆಂಡರ್ ಅಕ್ರಮದಲ್ಲಿ ಭಾಗಿಯಾದಂಥ ಅಧಿಕಾರಿ ವಿರುದ್ಧ ಯಾವುದೇ ಕ್ರಮ ಆಗಲಿಲ್ಲ. ಮೂರನೇದು ನೋಡಿ, ನಮ್ಮ ಚಾಲಕರೊಬ್ಬರು ಹಾಕ್ಸ್ಕೋತಾರೆ ಕಳೆದ ಮೊನ್ನೆ, ಅದು ಹದಿನೈದು ದಿವಸ ಮುಂಚೆ ಹಾಕ್ಸಿರೋದು ಇದು, ಹದಿನೈದು ದಿವಸನೂ ಆಗಿಲ್ಲ, ಒಂದು ವಾರ, ಇಪ್ಪತ್ತೇಳನೇ ತಾರೀಕು ಅಕ್ಟೋಬರಲ್ಲಿ ಹಾಕ್ಸ್ಕೋತಾರೆ. ಅವರಿಗೆ ಒಂದು ಅಪ್ರೂವಲ್ ಲೆಟ್ರ್ ಕೊಡೋಕ್ಕೆ ಇಪ್ಪತ್ತೇಳು ಅಂದರೆ ನಾಲ್ಕು ಮೂರು ಏಳು ಎಂಟು ದಿವಸ ಆಗಿದೆ. ಎಂಟು ದಿವಸ ಒಬ್ಬ ವಾಹನ ನಿಲ್ಲಿಸ್ಕೊಂಡ್ರೆ ಎಷ್ಟು ನಷ್ಟ ಆಗುತ್ತೆ ಅನ್ನೋದು ಈ ಭ್ರಷ್ಟ ಸಾರಿಗೆ ಇಲಾಖೆ ಅಧಿಕಾರಿಗಳಿಗೆ ಗೊತ್ತಿಲ್ಲ. ಗುತ್ತಿಗೆಗೆ ಇವರನ್ನ ತಗೊಂಡ ಮೇಲೆ ಅವ್ರ ಅವ್ರ ಜವಾಬ್ದಾರಿ ಸಂಪೂರ್ಣವಾಗಿ ಸಾರಿಗೆ ಇಲಾಖೆ ತಗೋಬೇಕಾಗ್ತದೆ. ಇವರಿಗೆ ಲಂಚ ಮಾತ್ರ ಬೇಕು, ಕೆಲಸ ಮಾತ್ರ ಆಗಬಾರ್ದು, ಆಯ್ತಾ? ಲೋಕಾಯುಕ್ತಕ್ಕೆ ಈ ವಿ ಎಲ್ ಟಿ ಮತ್ತು ಡಿ ಇ ಪಿ ಪಿ ಅಂದರೆ ಜಿ ಪಿ ಎಸ್ ಮತ್ತು ಪ್ಯಾನಿಕ್ ಬಟನ್ಗೆ ಸಂಬಂಧಪಟ್ಟಂಗೆ ನಾನು ದೂರು ಕೊಟ್ಟೆ. ಟೆಂಡರಲ್ಲಿ ಸಾಕಷ್ಟು ಅವ್ಯವಹಾರ ಆಗಿದೆ, ಅಕ್ರಮಗಳಾಗಿದೆ, ಇವರ ವಿರುದ್ಧ ಕ್ರಮ ತಗೊಳ್ಳಿ ಅಂತೇಳಿ. ಅಲ್ಲೂ ಕೂಡ ಒಂದೂವರೆ ವರ್ಷ ಕೇಸನ್ನು ಮುಂದೆ ಹಾಕ್ಸಿ ಹಾಕ್ಸಿ ಹಳ್ಳ ಹಿಡಿಸಿ ಮೊನ್ನೆ ಕಳೆದ ತಿಂಗಳು ಆರನೇ ತಾರೀಕು ಹತ್ತನೇ ಆರನೇ ತಾರೀಕು ಹತ್ತನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಅಲ್ಲೂ ಕೇಸ್ ಮುಚ್ಚಿದ್ದಾರೆ. ತಾವು ಕೊಟ್ಟಿರುವಂಥ ಮಾಹಿತಿಗಳು, ತಾವು ಕೊಟ್ಟಿರುವಂಥ ಇದು ಸರಿಯಾಗಿ ರೀತಿಯಲ್ಲಿ ಇಲ್ಲ, ಹಾಗಾಗಿ ನಾವು ಈ ಕೇಸನ್ನು ಮುಚ್ತಾ ಇದ್ದೀವಿ ಅಂತ. ಅದನ್ನು ಇಲ್ಲಿ ಇಲ್ಲಿಗೆ ಬಿಡೋ ಮಾತು ಇಲ್ಲ. ನಾನು ಮುಂದಿನ ದಿನಗಳಲ್ಲಿ ಲೋಕಾಯುಕ್ತರನ್ನು ಪಾರ್ಟಿ ಮಾಡಿ ಹೈಕೋರ್ಟ್ಗೆ ಹೋಗ್ತಾ ಇದ್ದೀನಿ. ಆಯುಕ್ತರನ್ನು ಪಾರ್ಟಿ ಮಾಡ್ತೀನಿ, ಇವರೆಲ್ಲರೂ ಸೇರಿಸಿ ನಾನು ಹೈಕೋರ್ಟಲ್ಲಿ ಒಂದು ದೂರನ್ನು ದಾಖಲಿಸಿ ಸಂಬಂಧಪಟ್ಟ ಅಧಿಕಾರಿಗೆ ಏನು ಕಾನೂನಲ್ಲಿ ಅವಕಾಶ ಇದೆ ಆ ಕಾನೂನು ಕ್ರಮವನ್ನು ತಗೊಳ್ಳಿಕ್ಕೆ ನಾನು ನನ್ನ ಹೋರಾಟವನ್ನು ಮುಂದುವರಿಸ್ತೀನಿ. ಎರಡನೇದಾಗಿ, ಚಾಲಕರು ಮತ್ತು ಮಾಲೀಕರು ಅರ್ಥ ಮಾಡ್ಕೋಬೇಕು, ಈ ಭ್ರಷ್ಟ ಅಧಿಕಾರಿಗಳನ್ನ ತಾವು ಎಲ್ಲಿವರೆಗೂ ಪ್ರಶ್ನೆ ಮಾಡಲ್ವೋ ಅಲ್ಲಿವರೆಗೂ ತಮ್ಮನ್ನು ಇವರು ಲೂಟಿ ಮಾಡ್ಕೊಂಡು ಹೋಗ್ತಿರ್ತಾರೆ. ಮೂರನೇದಾಗಿ ನಾನು ಸಾರಿಗೆ ಆಯುಕ್ತರಲ್ಲಿ ನೇರ ನೇರವಾಗಿ ಕೇಳೋದೊಂದೇ, ಇಷ್ಟೆಲ್ಲ ಮಾಧ್ಯಮಗಳಲ್ಲೂ ಬರ್ತದೆ, ಇಷ್ಟೆಲ್ಲ ವಿಡಿಯೋ ಬಂದರೂ ಕೂಡ ತಾವು ಯಾವುದೇ ಒಂದು ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಲಿಕ್ಕೆ, ಅಂದರೆ ಅಮಾನತು ಮಾಡಲಿಕ್ಕೆ ಇದುವರೆಗೂ ಕ್ರಮ ವಹಿಸದೇ ಇರೋದು ಕೂಡ ಒಂದು ಬೇಸರದ ಸಂಗತಿ. ಯಾಕೆಂದರೆ ತಾವು ಒಂದು ರೀತಿಯಲ್ಲಿ ರಬ್ಬರ್ ಸ್ಟ್ಯಾಂಪು, ಅಂದರೆ ಪವರ್ಲೆಸ್ ಕಮಿಷನರ್ ತಾವು. ಯಾಕೆಂದರೆ ನಾನು ಕಳೆದ ಎರಡು ವರ್ಷ ಎರಡೂವರೆ ವರ್ಷಗಳಲ್ಲಿ ತಮಗೆ ಕೊಟ್ಟಿರುವಂತಹ ಸಾಕಷ್ಟು ದೂರುಗಳಲ್ಲಿ ಯಾವುದೇ ರೀತಿಯಾದಂಥ ಕ್ರಮ ಇದುವರೆಗೂ ಆಗಲಿಲ್ಲ. ಯಾಕೆ ಸ್ವಾಮಿ? ನಿಮ್ಮ ಕೈಯಲ್ಲಿ ಆಗಲ್ಲ. ಯಾಕೇಳಿ ನೀವು ಅವರಲ್ಲಿ ಒಬ್ಬರು ಪಾಲುದಾರರಾಗ್ಬಿಟ್ಟಿದ್ದೀರಾ. ಹಾಗಾಗಿ ತಾವು ಯಾರ ಮೇಲೂ ಕ್ರಮ ತಗೊಳ್ಳಿಕ್ಕೆ ಸಾಧ್ಯ ಇಲ್ಲ. ಮೊನ್ನೆ ಒಂದು ಎರಡು ತಿಂಗಳ ಹಿಂದೆ ತಮಗೆ ಗೊತ್ತಿದೆ, ನೆಲಮಂಗಲ ಹೈವೇಯಲ್ಲಿ ನಿಂತ್ಕೊಂಡು ಮಂತ್ಲಿ ಸೆಟ್ಟಿಂಗ್ ಮಾಡ್ಕೋತಾರೆ ನಿಮ್ಮ I M ಎಗಳು. ಅದಕ್ಕೆ ಸೂತ್ರಧಾರಾದಂತಹ ನಿಮ್ಮ I M ಎಗಳ ಅಧ್ಯಕ್ಷರಾದಂಥವರೊಬ್ಬರು ಮಾಧ್ಯಮದಲ್ಲಿ ಬೆಳಗ್ಗೆಯಿಂದ ಸಂಜೆವರೆಗೂ ಬಂದರೂ ಕೂಡ ಅದನ್ನು ಅಳ್ಳಾಡಿಸಿದ್ರಿ. ಯಾರೋ ಹೊಸದಾಗಿ ಅಪಾಯಿಂಟ್ ಆದಂಥ ಇನ್ಸ್ಪೆಕ್ಟರ್ನ ಓಡಿಸ್ಬಿಟ್ರಿ. ಅವರು ಸೀನಿಯರ್ ಇದ್ದಾರೆ, ಯೂನಿಯನ್ ಲೀಡ್ರು ಅಂತೇಳಿ ಅವ್ರನ್ನ ಅಲ್ಲೇ ಉಳಿಸಿದ್ರಿ. ಹಾಂ, ಅದಕ್ಕೂ ಮುಂಚೆ ನಾನೊಂದು ದೂರನ್ನು ಕೊಟ್ಟೆ, ಬರ್ತಡೇ ಮಾಡಿಕೊಂಡ್ರು ಅಂತ ಹೇಳಿದ ತಕ್ಷಣ ಅವರನ್ನು ಸಸ್ಪೆಂಡು ಮಾಡಲಿಲ್ಲ, ಇಲ್ಲ ರಿಲೀವ್ ಮಾಡಿ ಬೇರೆ ಕಚೇರಿಗೆ ಕಳಿಸ್ತೀರಾ. ಅದೇ ಮೂರು ತಿಂಗಳ ಮುಂಚೆ ಸಕಲೇಶ್ಪುರದಲ್ಲಿ ಬರ್ತಡೇ ಮಾಡಿದ್ರು ಅಂದ ತಕ್ಷಣ ನನ್ನ ತಮಗೆ ದೂರನ್ನು ಕೊಟ್ಟೆ, ಸಸ್ಪೆಂಡ್ ಮಾಡಿದ್ರಿ. ಈಗ ಇವ್ರು ನಾನು ದೂರು ಕೊಡಲ್ಲ, ನಾನು ನೇರವಾಗಿ ಸಿ ಎಸ್ಗೆ ಕೊಡ್ತೀನಿ. ನಾನು ಏನು ಕಳೆದ ಎರಡು ವರ್ಷಗಳಲ್ಲಿ ತಮಗೆ ನಾನು ದೂರುಗಳನ್ನು ಕೊಟ್ಟೆ, ತಾವು ಯಾವುದೇ ರೀತಿಯಾದಂಥ ಕ್ರಮ ತಗೊಳ್ಳದೇ ಇರೋ ಕಾರಣ ಈ ವಿಡಿಯೋ ಮುಖಾಂತರ ತಮಗೆ ಮನವಿ ಮಾಡ್ಕೊಳ್ತಾ ಇದ್ದೀನಿ ಮತ್ತು ತಿಳಿಸ್ತಾ ಇದ್ದೀನಿ. ನಾನು ಸಂಪೂರ್ಣವಾಗಿ ಪ್ರತಿಯೊಂದು ದಾಖಲೆಗಳೊಂದಿಗೆ ಮಾನ್ಯ ಮುಖ್ಯ ಕಾರ್ಯದರ್ಶಿಗಳಿಗೆ, ಚೀಫ್ ಸೆಕ್ರೆಟರಿ ಅವರಿಗೆ ದೂರನ್ನು ಕೊಡ್ತೀನಿ. ತಮ್ಮ ಮೇಲೆ ಕೂಡ ಕ್ರಮ ಆಗಲೇಬೇಕು. ಯಾಕೆ ಅಂತ ಹೇಳಿದ್ರೆ ಇಷ್ಟು ರೀ ಇಷ್ಟೊಂದು ಪವರ್ಲೆಸ್ ಕಮಿಷನರ್ ಆಗಬಾರ್ದು ತಾವು, ಒಬ್ಬ ಇಲಾಖೆಯ ಮುಖ್ಯಸ್ಥರು ತಾವು. ಹಾಂ, ಇನ್ನೊಂದು ವಿಚಾರ, ಹಿಂಗೆ ಮಾಡೋದಾದರೆ ಎಲ್ರಿಗೂ ಪ್ರತಿಯೊಬ್ಬ ಸಾರಿಗೆ ಇಲಾಖೆಯ ಅಧಿಕಾರಿಗಳು ಏನಿದ್ದಾರೆ, ಆರ್ ಟಿ ಒ ಆಫೀಸರ್ಸ್ ಇದ್ದಾರಲ್ಲ, R T O, A R T O, incharge, H Q A ಪಚ್ ಕ್ಯೂ ಏನೇನೋ ಇದೆ ನಿಮ್ಮ ಇಲಾಖೆದು, ಅವೆಲ್ಲ ಹೇಳ್ಬಾರ್ದು, ಚೆನ್ನಾಗಿರಲ್ಲ. ನಾನು ಮುಂದಿನ ದಿನಗಳಲ್ಲಿ ಆಡಳಿತ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಭಾಳಷ್ಟು ವೀಡಿಯೋಗಳಿದೆ, ನಾನು ತಲುಪಿಸ್ತಾ ಹೋಗ್ತಾ ಇರ್ತೀನಿ, ಬಿಡೋ ಮಾತಿಲ್ಲ ಇನ್ನು. ಇನ್ನು ಯಾಕೆಂದರೆ ಇನ್ನು ನಿಮ್ಗಳಿಗೆ ಪತ್ರ ವ್ಯವಹಾರದ ಮುಖಾಂತರ ನಾನು ಮಾಡಿ ಮಾಡಿ ತುಂಬ ಬೇಸರ ಆಗಿಬಿಟ್ಟಿದೆ. ಇನ್ನು ನಿಮಗೆ ಸಾಮಾಜಿಕವಾಗಿ ಜನಗಳಿಗೆ ಮಾಹಿತಿ ಹೋಗಬೇಕು, ಆವಾಗ ನಿಮ್ಮ ಇಲಾಖೆಯ ಕರ್ಮಕಾಂಡಗಳೆಲ್ಲ ಗೊತ್ತಾಗೋದು. ಅರ್ಥ ಆಯ್ತಾ? ಒಂದೊಂದು ಕಚೇರಿನೂ ಅವ್ರವ್ರ ಹೆಸರಿಗೆ ಬರ್ಕೊಟ್ಬಿಡಿ ಸ್ವಾಮಿ. ಸರ್ಕಾರಕ್ಕೆ ನಾವು ಮನವಿ ಮಾಡ್ಕೊಳ್ತೀವಿ, ನೀವು ಮನೆ ಮನವಿ ಮಾಡ್ಕೊಳ್ಳಿ. ಈಗ ಯಾವುದೋ ಒಂದು ಆರ್ ಟಿ ಒ ಕಚೇರಿ ಇದೆಯಲ್ಲ, ಆ ಕಚೇರಿಲಿರುವಂಥ ಸಿಬ್ಬಂದಿಗಳಿಗೆ ಮತ್ತು ಅಧಿಕಾರಿಗಳಿಗೆ ಆ ಆರ್ ಟಿ ಒನೇ ಬರ್ಕೊಟ್ಬಿಡಿ. ಆ ಥರ ಏನು ಅರವತ್ತೇಳು ಆರ್ ಟಿ ಒಗಳಿದೆ ರಾಜ್ಯದಲ್ಲಿ, ಎಲ್ಲ ಕಚೇರಿಗಳನ್ನು ಅವ್ರವ್ರ ಹೆಸರಿಗೆ ಬರ್ಕೊಟ್ಬಿಡಿ. ಸಾರ್ವಜನಿಕರಿಗೆ ಬೇಡವೇ ಬೇಡ, ನಮಗೆ ಪಬ್ಲಿಕ್ ಅಂತ ಇದೇ ಬೇಡ, ಹೆಂಗು ಸೆಂಟ್ರಲ್ ಗೌರ್ಮೆಂಟ್ ಹೇಳಿದೆಲ್ಲ ಪ್ರೈವೇಟೈಸೇಷನ್ ಮಾಡಿ ಅಂತ, ಆ ರೀತಿ ಇವ್ರಿಗೆಲ್ಲ ಒಂದಷ್ಟಷ್ಟು ಟೆಂಡರಲ್ಲಿ ತಗೊಂಡು ಸರ್ಕಾರಕ್ಕೆ ಒಂದು ಒಂದಷ್ಟು ಲಾಭವನ್ನು ತಂದುಕೊಟ್ಟು ಅವ್ರವ್ರ ಹೆಸರಿಗೆ ತಾವು ಕಚೇರಿಗಳನ್ನು ಬರ್ಕೊಟ್ಬಿಡಿ. ಯಾಕೆಂದರೆ ಈ ಅವ್ಯವಸ್ಥೆಯಲ್ಲಿ ನಾವು ಬದುಕಲಿಕ್ಕೆ ಸಾಧ್ಯನೇ ಇಲ್ಲ. ಎಸ್ಪೆಷಲಿ ಈ ಟ್ರಾನ್ಸ್ಪೋರ್ಟ್ ವರ್ಗದವರು, ಆಟೋ ಇರ್ಬೋದು, ಟ್ಯಾಕ್ಸಿ ಇರ್ಬೋದು, ಲಾರಿ, ಬಸ್ಸು, ಯಾರಿದ್ದಾರೆ ನಾವೆಲ್ಲ ಸಾರಿಗೆ ಉದ್ಯಮಿಗಳು, ನಮ್ಮನ್ನು ನೀವು ಬದುಕಲಿಕ್ಕೆ ಬಿಡೋದಿಲ್ಲ. ಯಾಕೆಂದರೆ ಪ್ರತಿನಿತ್ಯ ತಮಗೆ ಲಂಚದ ರೂಪದಲ್ಲಿ ಹಣ ಬೇಕು ಅಂತ ಹೇಳಿದ್ರೆ ನಮ್ಮನ್ನು ಬ್ಲ್ಯಾಕ್ ಮೇಲ್ ಮಾಡ್ತೀರಾ.
ನಿಮಗೆ ಡ್ರೈವರು, ಜೀಪು, ಸಂಬಳ, diesel, T A D A ಮತ್ತೊಂದು ಸರ್ಕಾರದ ಎಲ್ಲ ಸವಲತ್ತುಗಳಿದ್ರೂ ಮತ್ತೆ ಸಂಜೆ ಆದರೆ ಭಿಕ್ಷೆ ಬೇಡ್ಕೊಂಡು ನಾನು ಇಷ್ಟು ಟಾರ್ಗೆಟ್ ತೊಗೊಂಡು ಹೋಗಲೇಬೇಕು ಅನ್ನೋ ವ್ಯವಸ್ಥೆಯಲ್ಲಿ ನೀವೆಲ್ಲ ಮುಳುಗ್ಬಿಟ್ಟಿದ್ದೀರಾ. ಐದನೇದು, ತಾವೆಲ್ಲ ಮೂರೊತ್ತು ಏನು ಊಟ ತಿಂತಿರಲ್ಲ ಅನ್ನ, ರೈತರು ಉಳುಮೆ ಮಾಡಿ ಕಷ್ಟಪಟ್ಟು ತಂದು ನಮಗೆಲ್ಲ ಸಿಟಿಗಳಿಗೆ ಬಂದು ನಾವೆಲ್ಲ ತೊಗೊಂಡೋಗಿ ಮನೇಲಿ ಅನ್ನ ಮಾಡ್ಕೊಂಡು ತಿಂತೀವಲ್ಲ, ಅದನ್ನು ತಿನ್ನಬೇಡಿ. ಹೊಟ್ಟೆ ಹಸ್ದಾಗ ನೋಟಿನ ಕಂತೆಯನ್ನೇ ತಿನ್ನಿ ಸ್ವಾಮಿ. ಆರೋಗ್ಯ ಕೆಟ್ಟೋದಾಗ ಡಾಕ್ಟ್ರ್ ಹತ್ರ ಹೋಗಬೇಡಿ, ಮಾತ್ರೆ ಕೊಡ್ತಾರೆ, ಮಾತ್ರೆ ಔಷಧಿ ಎಲ್ಲ ಕೊಡ್ತಾರೆ, ಅದ್ರ ಬದಲು ನೋಟೇ ತಿನ್ನಿ, ಆರೋಗ್ಯ ಸರಿ ಹೋಗ್ಬಿಡ್ತದೆ. ಈ ರೀತಿ ಪ್ರತಿಯೊಂದಕ್ಕೂ ನೋಟನ್ನು ಬಳಸಿ, ನೀವು ದುಡ್ಡನ್ನು ಬಳಸಿ, ಇವೆಲ್ಲ ಬಿಟ್ಬಿಡಿ. ಯಾಕೆ ನಿಮಗೆಲ್ಲ ಈ ವ್ಯವಸ್ಥೆ? ಬರೀ ದುಡ್ಡನ್ನೇ ತಿನ್ಕೊಂಡು ಜೀವನ ಮಾಡಿ ಸ್ವಾಮಿ. ಯಾಕೆ ಇಷ್ಟೆಲ್ಲ ಬಡವರು ರಕ್ತ ಹೀರ್ತೀರಾ? ಬಡವರು ರಕ್ತ ಕುಡಿಬೇಡಿ, ಉದ್ಯಮಿಗಳ ರಕ್ತವನ್ನು ಹೀರಬೇಡಿ ನೀವು. ನಾವೇನು ಕಟ್ತೀವಲ್ಲ ಆ ದುಡ್ಡನ್ನ ನೀವು ತಿನ್ನಿ ಸಾಕು, ಹೊಟ್ಟೆ ತುಂಬ ಮೂರೊತ್ತು ದುಡ್ಡನ್ನೇ ತಿನ್ನಿ, ಊಟ ತಿನ್ನಬೇಡಿ. ಹಾಂ, ನಾಚಿಕೆ ಆಗ್ಬೇಕ್ರಿ ನಿಮ್ಮ ಇಲಾಖೆಗೆ. ಬೆಳಗ್ಗೆ ಎದ್ದರೆ ಯಾವುದು ಯಾವುದ್ರಿ ಇದು? ಹಾಂ, ಇಷ್ಟೆಲ್ಲ ವೀಡಿಯೋಗಳು ಬಂದರೂ ಕೂಡ ತಾವು ಯಾರ ಮೇಲೆ ಕ್ರಮ ತಗೊಳಕ್ಕಾಗಲ್ಲ. ನೆಲಮಂಗಲದಲ್ಲಿ ಅಷ್ಟು ದೊಡ್ಡದಾಗಿ ವೀಡಿಯೋ ಬಂತು, ಅವ್ರ ಮೇಲೆ ಕ್ರಮ ಆಗಲಿಲ್ಲ. ಹಾಂ, ಸಕಲೇಶ್ಪುರದಲ್ಲಿ ಬರ್ತಡೇ ಮಾಡಿದ್ರೆ ಸಸ್ಪೆಂಡ್ ಮಾಡ್ತೀರಾ, ನೆಲಮಂಗಲದಲ್ಲಿ ಬರ್ತಡೇ ಮಾಡಿದ್ರೆ ರಿಲೀವ್ ಮಾಡಿ ಬೇರೆ ಆಫೀಸಿಗೆ ಕಳಿಸ್ತೀರಾ. ಹಾಂ, ಡೆಪ್ಯುಟೇಷನ್ ಅಂತ ಸೈನ್ ಹಾಕ್ತೀರಾ, ಅವನು ಅದೇ ಕಚೇರಿಯಲ್ಲಿ ಕೂತಿರ್ತಾನೆ, ಅಕ್ರಮ ಮಾಡಿ ಜೈಲಿಗೂ ಹೋಗ್ತಾನೆ. ಇನ್ನೇನಕ್ಕೆ ನಿಮಗೆ ನಿಮ್ಮ ಸಿಗ್ನೇಚರ್ಗೆ ಏನು ವ್ಯಾಲ್ಯೂ ಇದೆ? ಒಬ್ಬ ಆಯುಕ್ತರು ಅಂತ ಹೇಳ್ತೀರಾ, ಸ್ಟೇಟ್ ಕಮಿಷನರ್ ನೀವು, ನಿಮ್ಮ ಸಿಗ್ನೇಚರ್ಗೆ ಬೆಲೆನೇ ಇಲ್ವಲ್ರಿ? ನೀವು ಡೆಪ್ಯುಟೇಷನ್ ಮಾಡಿ ಬೇರೆ ಕಚೇರಿಗೆ ಕಳಿಸಿದ್ಮೇಲೆ ಅವ್ನು ಹೋಗ್ಬೇಕಲ್ವಾ, ಅವನು ಅಲ್ಲೇ ಉಳ್ಕೊತಾನೆ, ಅಲ್ಲಿ ಅಕ್ರಮ ಮಾಡ್ತಾನೆ, ಅಲ್ಲಿ ಲೋಕಾಯುಕ್ತರ ಕೈಗೆ ಸಿಗ್ತಾನೆ, ಜೈಲಿಗೆ ಹೋಗ್ತಾನೆ. ಯಾವ ಪರಿಸ್ಥಿತಿ? ಏನಕ್ಕೆ ಇಂಥ ವ್ಯವಸ್ಥೆ? ಅದಕ್ಕೆ ಹೇಳ್ದಲ್ಲ, ಇಷ್ಟೆಲ್ಲ ಮಾಡೋ ಬದಲು ನಮ್ಮ ತೆರಿಗೆ ಹಣನ ಸುಮ್ಮನೆ ಅನಾವಶ್ಯಕವಾಗಿ ಪೋಲ್ ಮಾಡೋ ಬದಲು, ಆ ಅಲ್ಲೆಲ್ಲೋ ಕಚೇರಿಯಲ್ಲಿ ಒಬ್ಬ ತೆರಿಗೆ ಕಳ್ತನ ಮಾಡ್ತಾರೆ, ಟ್ಯಾಕ್ಸ್ಗಳನ್ನ ಸರ್ಕಾರಕ್ಕೆ ಕಟ್ಟಬೇಕಾದ್ರೆ ಟ್ಯಾಕ್ಸ್ಗಳನ್ನೇ ಕದ್ದು ಬಿಡ್ತೀರಾ. ಇನ್ನೊಬ್ಬರು ಬಿಲ್ಡಿಂಗು ಆಳು ಮೂಳು ಅಂತೆಲ್ಲ ಟೆಂಡರ್ ಮಾಡಿ ಅದರಲ್ಲಿ ಕದೀತಾರೆ. ಇನ್ನೊಬ್ಬರು ಕಂಪ್ಯೂಟ್ರು ಚೇರು ಅದು ಇದು ಅಂತ ಮಾಡ್ತಾರೆ, ಅದರಲ್ಲಿ ಕದೀತಾರೆ. ಇನ್ನೊಬ್ಬರು ಈ ಥರ ಹೊಸ ಹೊಸ ಯೋಜನೆಗಳು ಬಂದರೆ ಅದರಲ್ಲಿ ಟೆಂಡರ್ ಮಾಡ್ತಾರೆ, ಅದರಲ್ಲಿ ಕದೀತಾರೆ, ಅದರಲ್ಲಿ ಪಾರ್ಟ್ನರ್ಶಿಪ್ ಆಗ್ತಾರೆ. ಟ್ರಾವೆಲ್ಸಲ್ಲಿ ಪಾರ್ಟ್ನರ್ಶಿಪ್ಪು, ಕಾಪಿ ಎಸ್ಟೇಟಲ್ಲಿ ಪಾರ್ಟ್ನರ್ಶಿಪ್ಪು, ಶೋರೂಮಲ್ಲಿ ಪಾರ್ಟ್ನರ್ಶಿಪ್ಪು, ಯಾವುದ್ರಲ್ಲಿ ಇಲ್ಲ ರೀ ನೀವೆಲ್ಲ, ಎಲ್ಲದರಲ್ಲೂ ಇದ್ದೀರಾ. ಒಂದು ಬಿಸ್ನೆಸ್ ಮಾಡಿ, ಇಲ್ಲ ಸರ್ಕಾರಿ ಕೆಲಸ ಮಾಡಿ ನೌಕರರಾಗಿ, ಎರಡೂ ಮಾಡಲ್ವಲ್ಲ ನೀವು. ಎರಡೂ ಬೇಕು ನಿಮ್ಗೆ, ಎರಡರಲ್ಲೂ ಲಾಭ ಬೇಕು, ತಿರುಗಿ ಇಲ್ಲಿ ಭ್ರಷ್ಟಾಚಾರನೂ ಮಾಡಬೇಕು. ಯಾವ ವ್ಯವಸ್ಥೆಗೆ ನಾವು ಹೋಗ್ತಾ ಇದ್ದೀವಿ? ಸಾರಿಗೆ ಆಯುಕ್ತರೆ, ಇನ್ನಾದರೂ ಎಚ್ಚೆತ್ಕೊಳ್ಳಿ. ಎರಡೂವರೆ ವರ್ಷ ಆಯಿತು ತಮ್ಮ ಇಲ ತಾವು ಈ ಇಲಾಖೆಗೆ ಬಂದು. ಬರೀ ಸಣ್ಣ ಪುಟ್ಟವ್ರನ್ನಲ್ಲ ರೀ ಸಸ್ಪೆಂಡ್ ಮಾಡೋದು, ದೊಡ್ಡ ದೊಡ್ಡವ್ರನ್ನ ಮಾಡಿ, ತಿಮಿಂಗ್ಲಗಳನ್ನ ಮಾಡಿ. ಯಾಕೆ ಅವ್ರು ಮಾಡಿದ್ರೆ ಒತ್ತಡ ಬರುತ್ತೆ, ಪ್ರೆಷರ್ ಬರುತ್ತೆ, ಅಲ್ಲಿಂದ ಬಿಡ್ರಿ ಆ ಪ್ರೆಷರ್ನೆಲ್ಲ. ತಪ್ಪು ಮಾಡಿದವ್ನು ಶಿಕ್ಷೆ ಕೊಡಿ. ಚಾಲೆಂಜ್ ಮಾಡ್ತೀನಿ, ನೀವು ಇವ್ರನ್ನ ಸಸ್ಪೆಂಡ್ ಮಾಡಲ್ಲ, ಇಷ್ಟು ಓಪನ್ ಆಗಿ ಹೇಳಿದಾರಲ್ಲ, ಅವ್ರನ್ನೂ ನೀವು ಸಸ್ಪೆಂಡ್ ಮಾಡಲ್ಲ, ನನಗೆ ಗೊತ್ತು. ಯಾರನ್ನ K A forty two Krishnegowda ಅಂತ ಆರ್ ಟಿ ಒ ಇದ್ದಾರಲ್ಲ ಇನ್ಚಾರ್ಜು, ಅವ್ರನ್ನೂ ಕೂಡ ತಾವು ಸಸ್ಪೆಂಡ್ ಮಾಡಲ್ಲ, ನನಗೆ ಗೊತ್ತಿದೆ. ದಯಮಾಡಿ ನಾನು ಚಾಲಕರು ಮತ್ತು ಮಾಲೀಕರಲ್ಲಿ ವಿನಂತಿ ಮಾಡೋದೊಂದೇ, ಈ ಇಲಾಖೆಯಲ್ಲಿ ನಡೀತಾ ಇರೋಂಥ ಸಂಪೂರ್ಣ ಭ್ರಷ್ಟಾಚಾರವನ್ನು ತಾವೆಲ್ಲ ತೊ ತೊಲಗಿಸ್ಬೇಕು ಅಂತ ಹೇಳಿದ್ರೆ ತಾವೆಲ್ಲ ಬುದ್ಧಿವಂತರಾಗಬೇಕು. ಹೇಳಿದ್ನಲ್ಲ, ರ್ಯಾಪಿಡೋ ಅಡ್ಡ ಇಡ್ತಾರೆ, ಓಲಾ ಊಬರ್ ಅಡ್ಡ ಇಡ್ತಾರೆ, ಎಲ್ಲವನ್ನೂ ಅಡ್ಡ ಇಟ್ಟು ಕೋರ್ಟು ಕೋರ್ಟು ಅಂತ ದಾರಿ ತೋರಿಸ್ತಾರೆ. ಆ ಗೂಡ್ಸ್ ಗಾಡಿಯವರು ಪೋರ್ಟ್ರ ಬಗ್ಗೆ ಕೇಳಿದ್ರೆ ಅದನ್ನು ಕೋರ್ಟಲ್ಲಿದೆ ಅಂತ ಹೇಳ್ತಾರೆ, ಬಸ್ನವ್ರದ್ದು ಅವ್ರು ಇವ್ರದ್ದು ಕೇಳಿದ್ರೆ ಕೋರ್ಟಲ್ಲಿದೆ ಅಂತ ಹೇಳ್ತಾರೆ. ಆ ಸಾರಿಗೆ ಉದ್ಯಮಿಗಳನ್ನ ಬದುಕಲಿಕ್ಕೆ ಬಿಡಲ್ಲ ಇವರು. ಇವ್ರಿಗೆ ಬೇಕಾಗಿರೋದು ಭ್ರಷ್ಟಾಚಾರದಲ್ಲಿ ದುಡ್ಡು. ಮೈಗೆ ಬಟ್ಟೆನೂ ಹಾಕೊಳ್ಳೋದು ಬೇಡ, ಬ ನೋಟನ್ನ ಬಟ್ಟೆ ಮಾಡ್ಕೊಂಬಿಡಿ, ಅದನ್ನೊಂದು ಹಾಕೊಂಬಿಡಿ.
ಅಟ್ಲೀಸ್ಟ್ ಗೊತ್ತಾಗುತ್ತೆ ಹಣವಂತರು ನೀವು ಅಂತ. ಎಲ್ಲ ಫೆಸಿಲಿಟಿ ಇದ್ರೂ ಬೆಳಗ್ಗೆ ಎದ್ದರೆ ದುಡ್ಡು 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 ಅಂತಿರಲ್ರಿ. ಹಾಂ, ಮೂರು ದಿವಸ ಬದುಕೋ, ಮೂರೇ ದಿನ ಬದುಕೋದಿಲ್ಲ. ಮೂರು ದಿನ ಬದುಕೋದಕ್ಕೆ ಎಷ್ಟು ದುಡ್ಡು ಮಾಡ್ತೀರಾ ಅಂತ ಗೊತ್ತಿಲ್ಲ. ಬರೀ ದುಡ್ಡಲ್ಲೇ ಜೀವನ ಮಾಡ್ತೀರಾ ಅಂದ್ಕೊಂಡಿದ್ದೀನಿ ನಾನು. ಅದಕ್ಕೆ ಹೇಳ್ದಲ್ಲ, ಮೂರೊತ್ತು ದುಡ್ಡನ್ನು ತಿನ್ನಿ, ಯಾವುದು ಅನ್ನ ತಿನ್ನಬೇಡಿ, ಚಪಾತಿ ತಿನ್ನಬೇಡಿ, ರೊಟ್ಟಿ ರೈಸು ಅವೆಲ್ಲ ತಿನ್ನೋಕ್ಕೆ ಹೋಗಬೇಡಿ, ಮೈ ಮೇಲೆ ಬಟ್ಟೆನೂ ಹಾಕ್ಬೇಡಿ, ಬ ನೋಟಲ್ಲೇ ಬಟ್ಟೆ ಮಾಡಿಸ್ಕೊಂಬಿಡಿ. ನಾಚಿಕೆ ಆಗ್ತದೆ ನಿಮ್ಮ ಇಲಾಖೆ ಬಗ್ಗೆ ಪ್ರತಿದಿನ. ನಮಗಂತೂ ಬೇಸತ್ತೋಗ್ಬಿಟ್ಟಿದೆ. ನಮಗೆ ತಾಯಿ ಸ್ಥಾನದಲ್ಲಿದೆ ಇಲಾಖೆ, ದೇವ್ರ ಥರ ಪೂಜಿಸ್ತೀವಿ ನಾವು ಇಲಾಖೆನ. ಯಾಕೆ ನಮ್ಮ ಉದ್ಯಮ, ನಮ್ಮ ಉದ್ಯಮಿಗಳಿಗೆ ಇದು ದೇವರಿದ್ದಂಗೆ ಸಾರಿಗೆ ಇಲಾಖೆ ಅಂದರೆ. ನೀವು ಮಾಡೋ ಭ್ರಷ್ಟಾಚಾರಕ್ಕೆ ನಮಗೆ ನಾಚಿಕೆ ಆಗ್ಬಿಟ್ಟಿದೆ, ಕೈ ಮುಗಿಯೋಕ್ಕೆ ಬೇಸರ ಆಗುತ್ತೆ ನಿಮ್ಮ ಇಲಾಖೆ ನೋಡಿದ್ರೆ. ಸಾರಿಗೆ ಉದ್ಯಮಿಗಳಲ್ಲಿ ಅಂದರೆ ಆಟೋ, ಟ್ಯಾಕ್ಸಿ, ಬಸ್ಸು, ಲಾರಿ ಯಾರೇ ಇರಲಿ, ನಾನು ಎಲ್ಲರಲ್ಲೂ ವಿನಂತಿ ಮಾಡೋದೊಂದೇ, ಇಂಥ ಭ್ರಷ್ಟರನ್ನ ಪ್ರಶ್ನೆ ಮಾಡಬೇಕು. ಇವ್ರಿಗೆ ತಾವು ಕಾನೂನಾತ್ಮಕವಾಗಿ ಕ್ರಮ ತಗೊಳ್ಳುವಂಥ ಕೆಲಸಗಳಾಗಬೇಕಾಗ್ತದೆ. ಇಲ್ಲ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ನಿಮ್ಮನ್ನು ಬದುಕಲಿಕ್ಕೆ ಬಿಡಲ್ಲ ಇವರು. ಅರ್ಥ ಮಾಡ್ಕೊಳ್ಳಿ ಚಾಲಕರೇ, ನೈಜವಾಗಿ ಇವರ ವಿರುದ್ಧ ಧ್ವನಿ ಎತ್ತಬೇಕು, ಹೋರಾಟ ಮಾಡಬೇಕು. ಹೋರಾಟ ಮಾಡದೆ ಹೋದರೆ ಇವ್ರು ಯಾರು ಬದಲಾವಣೆ ಆಗಲ್ಲ. ನಾನು ಹೇಳ್ದಲ್ಲ, ನಾವು ಕಟ್ಟೋ ಪ್ರತಿಯೊಂದು ನಯ ಒಂದೊಂದು ರೂಪಾಯಿ ತೆರಿಗೆನೂ ಕೂಡ ಇವ್ರು ಲೂಟಿ ಮಾಡ್ಕೊಂಡು ಹೋಗ್ತಾನೆ ಇದ್ದಾರೆ. ನಿಮ್ಗೆ ಯಾರಿಗೂ ಅದು ಗೊತ್ತಿಲ್ಲ. ನೀವು ನನ್ನಂಥವ್ರ ಜೊತೆ ಕೈ ಜೋಡಿಸಿದಾಗ ಖಂಡಿತವಾಗೂ ನಿಮಗೆಲ್ಲ ಅರ್ಥ ಆಗುತ್ತೆ ಸಾರಿಗೆ ಇಲಾಖೆಯಲ್ಲಿ ಎಷ್ಟು ಭ್ರಷ್ಟಾಚಾರ ಆಗ್ತಿದೆ, ಎಷ್ಟು ಲೂಟಿ ಮಾಡ್ಕೊಂಡು ಹೋಗ್ತಿದ್ದಾರೆ ಇವರು ಅಂತ. ಪ್ರತಿಯೊಂದರಲ್ಲೂ ಲೂಟಿ, ಪ್ರತಿಯೊಂದು ಮಾಹಿತಿನೂ ನಾನು ಮಡಗಿದ್ದೀನಿ. ಪ್ರತಿಯೊಂದು ಕ ಆಯುಕ್ತರಿಗೂ ಆಯುಕ್ತರ ಗಮನದಲ್ಲೂ ಇದೆ. ಅವ್ರು ಯಾವುದೇ ರೀತಿಯಾದಂಥ ಕ್ರಮ ಇದುವರೆಗೂ ಜರುಗಿಸ್ತಾ ಇರೋದು ಕೂಡ ನಮಗೆ ಬೇಸರದ ಸಂಗತಿ ಆಗಿಬಿಟ್ಟಿದೆ. ಹಾಗಾಗಿ ನಾನು ಪ್ರತಿಯೊಬ್ಬ ಆಟೋ ಚಾಲಕರು, ಟ್ಯಾಕ್ಸಿ ಚಾಲಕರು, ಏನು ಗೂಡ್ಸ್ ಚಾಲಕರು, ಒಂದೆರಡು ವಾಹನಗಳನ್ನ ಹೊಂದಿರೋಂಥವ್ರು ಪ್ರತಿಯೊಬ್ಬರಲ್ಲೂ ವಿನಂತಿ ಮಾಡೋದಾದ್ರೆ ತಾವೆಲ್ಲ ಒಗ್ಗಟ್ಟಾಗಬೇಕು. ತಾವು ಕಟ್ಟೋ ತೆರಿಗೆ ಹಣ ಸದ್ಬಳಕೆ ಆಗಬೇಕು, ದುರ್ಬಳಕೆ ಆಗಬಾರ್ದು. ಇವರ ಆಸ್ತಿಗಳೆಲ್ಲ ವರ್ಷ ವರ್ಷ ಜಾಸ್ತಿ ಆಗ್ತಾನೆ ಇದೆ ಹೊರತು ಕಮ್ಮಿ ಆಗ್ತಿಲ್ಲ. ಅದೇ ನೀವು ಈ ವರ್ಷ ತೊಗೊಂಡ್ರೆ ಗಾಡಿನ ಐದು ವರ್ಷ ಮಾರಿದ್ರೆ ಇವತ್ತು ಹತ್ತು ಲಕ್ಷ ಇರೋ ಗಾಡಿ ಇನ್ನು ಐದು ವರ್ಷಕ್ಕೆ ಒಂದು ಲಕ್ಷಕ್ಕೆ ಬರ್ತಾ ಇದೆ. ನಿಮ್ಮ ಆಸ್ತಿ ಕರಗ್ತಾ ಇದೆ, ಅವ್ರ ಆಸ್ತಿ ಡಬಲ್ ಆಗ್ತಾ ಇದೆ. ಇನ್ನಾದರೂ ಬುದ್ಧಿವಂತರಾಗಿ ಚಾಲಕರು ಮತ್ತು ಮಾಲೀಕರು ಅರ್ಥ ಮಾಡ್ಕೊಳ್ರಪ್ಪ, ಒಂದಾಗ್ರಯ್ಯ. ಪ್ರತಿದಿನ ಇದೇ ಆಗೋಯ್ತು ಇವ್ರ ಯೋಗ್ಯತೆಗೆ. ಒಂದು ಕಡೆ ಟ್ಯಾಕ್ಸಿಯವ್ರನ್ನ ಉಳಿಸ್ತಾ ಇಲ್ಲ, ಒಂದು ಕಡೆ ಆಟೋದವ್ರನ್ನೂ ಉಳಿಸ್ತಾ ಇಲ್ಲ, ಇನ್ನೊಂದು ಕಡೆ ಗೂಡ್ಸವ್ರನ್ನೂ ಉಳಿಸ್ತಾ ಇಲ್ಲ, ಕೊನೆಗೆ ಬಂದು ಬಸ್ನವರು ಅವ್ರನ್ನೂ ಉಳಿಸ್ತಾ ಇಲ್ಲ ಅವರು. ಬರೀ ಇವರು ವೈಯಕ್ತಿಕ ಬೆಳವಣಿಗೆ ಆಗ್ತಾ ಇದೆ ಹೊರತು ನಮ್ಮ ನಮ್ಮಲ್ಲೇ ಕಚ್ಚಾಡಂಗೆ ನಮ್ಮ ನಮ್ಮನ್ನೇ ಒಡೆದು ಬಾಳ್ತಾ ಇದ್ದಾರೆ ಈ ನಾಚಿಕೆ ಕೆಟ್ಟ ಭ್ರಷ್ಟ ಅಧಿಕಾರಿಗಳು. ಇವ್ರ ವಿರುದ್ಧ ತೊಡೆ ತಟ್ಟು ನಿಲ್ಲಬೇಕು ಅಂದರೆ ನೀವೆಲ್ಲ ಒಂದಾಗಬೇಕು. ಫಸ್ಟ್ ಇಲಾಖೆ ಒಳಗಡೆ ಏನು ನಡೀತಿದೆ, ಇಲಾಖೆ ಬಗ್ಗೆ ನಾವು ತಿಳ್ಕೊಬೇಕು. ಹತ್ತು ಲಕ್ಷ ರೂಪಾಯಿ ಕೊಟ್ಟು ಒಂದು ಗಾಡಿ ತರೋದಲ್ಲ ಮುಖ್ಯ. ಆ ಗಾಡಿ ತಗೊಂಡ ಮೇಲೆ ಅದಕ್ಕೆ ತಕ್ಕಂಗೆ M V act, M V rule ಬಗ್ಗೆ ತಿಳ್ಕೊಳ್ಳಿ. ಅಲ್ಲಿರೋರಿಗೆ ಅದನ್ನು ತಿಳ್ಕೊಳ್ಳೋಕ್ಕೂ ಪುರ್ಸೊತ್ತಿಲ್ಲ. ಅವ್ರಿಗೆ ಬೆಳಗ್ಗೆ ಸಾಯಂಕಾಲ ದುಡ್ಡು ದುಡ್ಡು ದುಡ್ಡು, ಯಾವುದ್ರಲ್ಲಿ ಹೊಡಿಬೇಕು, ಯಾವುದ್ರಲ್ಲಿ ಎತ್ಕೊಂಡೋಗಿ ಮನೆಗೆ ಕೊಡಬೇಕು ಅನ್ನೋದ್ರಲ್ಲೇ ಇದ್ದಾರೆ ಅವರು. ಈ ಅವ್ಯವಸ್ಥೆಯಲ್ಲಿ ನಾವಿದ್ದೀವಿ. ನಾನು ಪ್ರತಿಯೊಬ್ಬ ಚಾಲಕರು ಮತ್ತು ಮಾಲೀಕರಲ್ಲಿ ವಿನಂತಿ ಮಾಡೋದಂದರೆ ಒಗ್ಗಟ್ಟಾಗಿ ಮುಂದೆ ಧ್ವನಿಗೂಡಿಸಿ ಈ ಭ್ರಷ್ಟಾಚಾರವನ್ನು ಸಾಧ್ಯವಾದಷ್ಟು ಕಡಿಮೆ ಮಾಡಿ ನಿರ್ಣಯ ನಿರ್ಮೂಲನೆ ಮಾಡೋ ರೀತಿಯಲ್ಲಿ ನಾವು ಹೋರಾಟ ಮಾಡಲೇಬೇಕಾಗ್ತದೆ. ಇವರಿಗೆ ಬುದ್ಧಿ ಕಲಿಸುವಂಥದ್ದು ಆಗಬೇಕು, ಕಾ ಕಾನೂನಾತ್ಮಕವಾಗಿ ನಾವು ಪಾಠ ಕಲಿಸುವಂಥದ್ದು ಆಗಬೇಕು ಅಂತೇಳಿ ನಾನು ವಿನಂತಿ ಮಾಡ್ಕೊಳ್ತಾ ನನ್ನ ಮಾತು ಮುಗಿಸ್ತೀನಿ. ಇನ್ನೂ ಸಾಕಷ್ಟು ವೀಡಿಯೋಗಳಿದೆ, ನಾನು ಪ್ರತಿದಿನ ಅಪ್ಡೇಟ್ ಮಾಡ್ತಾ ಹೋಗ್ತೀನಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಧನ್ಯವಾದ ತಮ್ಮೆಲ್ಲರಿಗೂ.